ಎಲ್ರಿಗೂ ನಮಸ್ಕಾರ. ನಾನು ವೀರಕಪುತ್ರ ಶ್ರೀನಿವಾಸ್, ಪಬ್ಲಿಷರ್, ವೀರಲೋಕ ಬುಕ್ಸ್ ಕಡೆಯಿಂದ. ಆ, ಕನ್ನಡ ಸಾಹಿತ್ಯ ಲೋಕದ ಪ್ರಕಾಶಕರ ಪ್ರಕಾಶಕರಿಗೆ ಒಂದು ಕಸುವು ತುಂಬುವಂತಹ ಒಂದು ಯತ್ನವಾಗಿ ಮತ್ತು ಒಂದು ಇಡೀ ತಲೆಮಾರು ಪುಸ್ತಕ ಬೆನ್ನು ಪುಸ್ತಕ ಸಂಸ್ಕೃತಿಗೆ ಬೆನ್ನು ಹಾಕಿರೋದರಗೆ ಒಂದು ಚಿಕಿತ್ಸೆಯಾಗಿ, ಒಂದು ಔಷಧಿಯಾಗಿ ಒಂದು ಮಹತ್ತರ ಯೋಜನೆಯನ್ನು ಮಾನ್ಯ ಉಗ್ರಪ್ಪ ಸರ್ ಅವರ ಮುಂದಾಳತ್ವದಲ್ಲಿ ಎಚ್ ಎಸ್ ಆರ್ ಬಡಾವಣೆಯಲ್ಲಿ ಹಮ್ಮಿಕೊಂಡಿದ್ವಿ. ಅದರ ಹೆಸರು ಪುಸ್ತಕ ಸಂತೆ ಅಂತ. ಏನು ಈ ಪುಸ್ತಕ ಸಂತೆ ಅಂದರೆ, ಇವತ್ತು ನಾವು ನಮ್ಮ ಮಕ್ಕಳನ್ನು ಮಾಲ್ಗೆ, ಸಿನಿಮಾಗೆ, ಥಿಯೇಟ್ರಿಗೆ, ಪ್ರವಾಸಕ್ಕೆ, ಪಾರ್ಕ್ಗಳಿಗೆ ಎಲ್ಲ ಕಡೆ ಕರ್ಕೊಂಡು ಹೋಗ್ತೀವಿ. ಎಂದಾದರೂ ಒಂದು ಕನ್ನಡ ಪುಸ್ತಕ ಬಿಡುಗಡೆ ಸಮಾರಂಭಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀವ? ಎಂದಾದರೂ ಒಂದು ಕಡೆಗೆ ಪುಸ್ತಕ ಮಳಿಗೆ ಕರ್ಕೊಂಡು ಹೋಗಿದ್ದೀವ ಅಂದರೆ ಇಲ್ಲ. ಹೋಗಲಿ, ಮನೆಯಲ್ಲಾದರೂ ಪುಸ್ತಕ ಓದ್ತೀವಿ ಅಂತಂದರೆ ನಾವು ಮೊಬೈಲ್ ದಾಸರಾಗಿದ್ದೀವಿ. ನಮ್ಮನ್ನು ನೋಡಿ ನಮ್ಮ ಮಕ್ಕಳು ಕೂಡ ಪುಸ್ತಕದಿಂದ ಹೊರಗಿಳಿದಿದ್ದಾರೆ. ಅಂದರೆ ಒಂದು ಇಡೀ ತಲೆಮಾರು ಪುಸ್ತಕ ಸಂಸ್ಕೃತಿಗೆ ಬೆನ್ನು ಹಾಕಿರುವಂಥ ಈ ಹೊತ್ತಲ್ಲಿ ಮತ್ತು ಪ್ರಕಾಶಕರ ಅಂದರೆ ಪುಸ್ತಕ ಅನ್ನುವಂತಹದ್ದು ಒಂದು ಸೇವೆ ಆಗ್ಬಿಟ್ಟಿದೆ, ಅದು ಉದ್ಯಮವಾಗಿ ಉಳಿದಿಲ್ಲ. ಎಲ್ಲಿ ಉದ್ಯಮವಿರಲ್ಲೋ ಅಲ್ಲಿ ಒಂದು ಹೊಸತನ ಇರಲ್ಲ. ಆ ಸ ಸಂ ಆ ಒಂದು ಕ್ಷೇತ್ರದಲ್ಲಿ ಹೊಸತನ ಇಲ್ಲದೆ ಇರೋ ಕಾರಣಕ್ಕೆ ಒಂದು ಬೇರೆ ಬೇರೆ ರೀತಿಯ ಪ್ರಯತ್ನಗಳು ಆಗೋದೇ ಇಲ್ಲ. ಈ ಹಿನ್ನೆಲೆಯಲ್ಲಿ ಪುಸ್ತಕವನ್ನು ಸೇವೆಯನ್ನಲ್ಲದೆ ಒಂದು ಉದ್ಯಮವಾಗಿ ನೋಡಬೇಕು ಅನ್ನುವಂತಹ ಈ ಎರಡು ಮಹತ್ತರ ಉದ್ದೇಶವನ್ನು ಇಟ್ಕೊಂಡು ಎಚ್ ಎಸ್ ಆರ್ ಬಡಾವಣೆಯಲ್ಲಿ ಪುಸ್ತಕ ಸಂತೆ ಅಂತ ಆಯೋಜನೆ ಮಾಡಿದ್ದೇವೆ. ಈ ಪುಸ್ತಕ ಸಂತೆಯಲ್ಲಿ ಸುಮಾರು ನೂರಕ್ಕೂ ಹೆಚ್ಚು ಪ್ರಕಾಶಕರು ತಮ್ಮ ಮಳಿಗೆಗಳನ್ನು ಹಾಕ್ತಿದ್ದಾರೆ. ಸುಮಾರು ನೂರೈವತ್ತಕ್ಕೂ ಹೆಚ್ಚು ಮಳಿಗೆಗಳು, ಅಂದರೆ ಒಬ್ಬೊಬ್ಬ ಪ್ರಕಾಶಕರು ಎರಡು ಮೂರು ಮಳಿಗೆನ ಬೇಕು ಅಂತ ಹೇಳಿರೋದ್ರಿಂದ ಒಂದು ನೂರ ಐವತ್ತಕ್ಕೂ ಹೆಚ್ಚು ಮಳಿಗೆಗಳಿರ್ತವೆ. ಆ ಎರಡು ದಿವಸ ಅಂದರೆ ಈಗ ಕಾರ್ಯಕ್ರಮ ನಡೆಯೋದು ಫೆಬ್ರವರಿ ಹತ್ತು ಮತ್ತು ಹನ್ನೊಂದು, ಆ ಎರಡು ದಿವಸ ಆಹಾರ ಮೇಳ ಕೂಡ ಇರುತ್ತೆ, ಜೊತೆಗೆ ಸಾಂಸ್ಕೃತಿಕ ಮೇಳವೂ ಕೂಡ ಇರುತ್ತೆ. ಅಂದರೆ ಇಲ್ಲಿ ಗೀತಗಾಯನ ಇರುತ್ತೆ, ಪುಸ್ತಕ ಬಿಡುಗಡೆಗಳಿರುತ್ತೆ, ಮತ್ತು ವಿಚಾರ ಗೋಷ್ಠಿಗಳಿರ್ತವೆ. ಇವೆಲ್ಲವೂ ಕೂಡ ಈ ಎರಡು ದಿವಸದ ಹೊತ್ತಿನಲ್ಲಿ ನಡೀತಿದ್ದಾವೆ. ಈ ಭಾಗದ ಕನ್ನಡ ಜನರನ್ನು ಒಳಗೊಳ್ಳುವಿಕೆ, ಮಕ್ಕಳಿಗೆ ಕನ್ನಡ ಪುಸ್ತಕ ಪ್ರೀತಿಯನ್ನು ಹಂಚುವಿಕೆ ಮತ್ತು ಕನ್ನಡ ಪುಸ್ತಕೋದ್ಯಮಕ್ಕೆ ಒಂದು ಕಸುವು ತುಂಬುವ ಯತ್ನವಾಗಿ ಪುಸ್ತಕ ಸಂತೆಯನ್ನು ಆಯೋಜನೆ ಮಾಡಿದ್ದೇವೆ. ಅದಕ್ಕೆ ಬೆನ್ನೆಲುಬಾಗಿ ಉಗ್ರಪ್ಪ ಸರ್ ನಿಂತಿದ್ದಾರೆ. ಈಗ ಉಳಿದ ವಿಷಯಗಳ ಬಗ್ಗೆ ಅವರು ಮಾತನಾಡ್ತಾರೆ.
ಎಚ್ ಎಸ್ ಆರ್ ಬಡಾವಣೆ ಬಡಾವಣೆಯಲ್ಲಿ ಅತ್ಯಂತ ವಿಶಿಷ್ಟವಾಗಿ ಈ ಸ್ವಾಭಿಮಾನ್ ಪಾರ್ಕು ರೂಪುಗೊಂಡಿದೆ. ಈ ಸ್ವಾಭಿಮಾನ್ ಪಾರ್ಕು ಜನಪರವಾಗಿರಬೇಕು. ಈ ಭಾಗದ ಎಚ್ ಎಸ್ ಆರ್ ಲೇಔಟಿನ ಜನರ ಸ್ವಾಭಿಮಾನದ ಸಂಕೇತವಾಗಿ ಇದಿರಬೇಕು ಅನ್ನುವಂಥ ದೃಷ್ಟಿಯಿಂದ ಎರಡು ಸಾವಿರದ ಹದಿನಾರರಲ್ಲಿ ಈ ಪಾರ್ಕನ್ನು ಮಾಡುವಂಥ ಪ್ರಯತ್ನಗಳನ್ನು ನಾವುಗಳು ಮಾಡಿದ್ವಿ. ಈ ಪಾರ್ಕಲ್ಲಿ ಒಂದು ಕಡೆ ಕಲ್ಚರಲ್ ಆ್ಯಕ್ಟಿವಿಟೀಸ್, ಇನ್ನೊಂದು ಕಡೆ ಈ ಭಾಗದ ಜನರಲ್ಲಿ ಅಷ್ಟ್ಯಾಕೆ ಇವತ್ತು ಟ್ವೆಂಟಿ ಫಸ್ಟ್ ಸೆಂಚುರಿನಲ್ಲಿ ಬಹುತೇಕ ಜನರ ಅಭಿರುಚಿ ಟಿ ವಿ, ಮೊಬೈಲ್ ಇನ್ನಿತರ ಕಡೆ ಹೆಚ್ಚಿರೋ ಹಿನ್ನೆಲೆಯಲ್ಲಿ ಬಹುಶಃ ಜನರ ಜ್ಞಾನವನ್ನು ಹೆಚ್ಚು ಬೆಳೆಸ್ಕೊಳ್ತಕ್ಕಂಥ ದೃಷ್ಟಿಯಿಂದ ಪುಸ್ತಕ ಸಂಸ್ಕೃತಿಯನ್ನು ಬೆಳೆಸಬೇಕು ಅನ್ನುವಂಥ ದೃಷ್ಟಿಯಿಂದ, ಅದರಲ್ಲೂ ವಿಶೇಷವಾಗಿ ಕನ್ನಡದ ಪುಸ್ತಕಗಳಿಗೆ ಹೆಚ್ಚು ಒತ್ತನ್ನು ಕೊಡ್ತಕ್ಕಂಥ ದೃಷ್ಟಿಯಿಂದ ಈ ಒಂದು ಪುಸ್ತಕ ಸಂತೆಯನ್ನು ಈ ಭಾಗದಲ್ಲಿ ಆರ್ಗನೈಸ್ ಮಾಡುವಂಥದಕ್ಕೆ ಸ್ನೇಹಿತರು ಸಲಹೆ ಕೊಟ್ಟಿರುವಂಥ ಹಿನ್ನೆಲೆಯಲ್ಲಿ ನಾವೆಲ್ಲರೂ ಸಹ ಸೇರಿ ಈ ಕೆಲಸವನ್ನು ಮಾಡ್ತಾ ಇರ್ತೇವೆ. ಅದರಲ್ಲೂ ನಾನು ಹೆಚ್ಚು ಇಲ್ಲಿರೋದಿಲ್ಲ, ಹೆಚ್ಚು ಬಳ್ಳಾರಿನಲ್ಲಿರುವಂಥ ಸಮಯದಲ್ಲಿ, ಆದರೂ ಇದರ ಜೊತೆಯಲ್ಲಿ ನಾನು ಇದ್ದು ಕೆಲಸ ಮಾಡ್ತಕ್ಕಂಥದ್ದಿದೆ. ಸೊ ಇದರಲ್ಲಿ ಈಗಾಗಲೇ ಎಷ್ಟು ಜನ ಪಬ್ಲಿಷರ್ಸು, ಎಷ್ಟು ಪುಸ್ತಕಗಳು ಬರ್ಬೋದು, ಸೇಲ್ಗಿಡ್ಬೋದು ಅಥವಾ ಡಿಸ್ಪ್ಲೇ ಮಾಡ್ಬೋದು ಅನ್ನೋದನ್ನು ಈಗಾಗಲೇ ಶ್ರೀನಿವಾಸರವರು ಹೇಳಿದ್ದಾರೆ. ಬಹುಶಃ ಈ ಕಾರ್ಯಕ್ರಮವನ್ನು ಈಗಾಗಲೇ ನಾವು ಮಾತನಾಡಿರೋ ಹಾಗೆ ರಾಜ್ಯದ ಮುಖ್ಯಮಂತ್ರಿಗಳು ಬರುವ ಭರವಸೆಯನ್ನು ನೀಡಿದ್ದಾರೆ. ಉಪಮುಖ್ಯಮಂತ್ರಿಗಳನ್ನು ಕೇಳಿದ್ದೇವೆ, ಮತ್ತು ಕನ್ನಡ ಆ್ಯಂಡ್ ಕಲ್ಚರ್ ಮಂತ್ರಿಗಳು ಒಪ್ಕೊಂಡಿದ್ದಾರೆ, ಸಾರಿಗೆ ಸಚಿವರಾದಂಥ ರಾಮಲಿಂಗಾರೆಡ್ಡಿಯವರು ಸಹ ಒಪ್ಕೊಂಡಿದ್ದಾರೆ. ಇದು ಪಕ್ಷಾತೀತವಾಗಿ ಎಲ್ಲರೂ ಸಹ ಇದರಲ್ಲಿ ಕನ್ನಡ ಅಭಿರುಚಿಯನ್ನು, ಪುಸ್ತಕದ ಅಭಿರುಚಿಯನ್ನು ಜನಪರವಾಗಿ ಚಿಂತನೆ ಮಾಡ್ತಕ್ಕಂಥ ಜನ ಸೇರಿ ಕೆಲಸ ಮಾಡುವಂಥ ಒಂದು ಪುಸ್ತಕ ಸಂತೆ ಮತ್ತು ಆಹಾರ ಮೇಳ ಮಾಡುವಂಥದ್ದಿದೆ. ಬಹುಶಃ ಇದರಲ್ಲಿ ನಿಮ್ಮ ಮೂಲಕ ಸಮಸ್ತ ಕನ್ನಡಿಗರಲ್ಲಿ, ಸಮಸ್ತ ಕರ್ನಾಟಕದ ಜನರಲ್ಲಿ ವಿನಂತಿ ಮಾಡಿಕೊಳ್ಳಿಕ್ಕೆ ಬಯಸ್ತೇನೆ. ಈ ಪುಸ್ತಕ ಸಂತೆಯಲ್ಲಿ ಬನ್ನಿ, ಭಾಗವಹಿಸಿ, ವೈಚಾರಿಕತೆ ಹಿನ್ನೆಲೆಯಲ್ಲಿ ನಿಮಗೆ ಬೇಕಾಗಿರುವಂಥ ಪುಸ್ತಕಗಳನ್ನು ಪಡೆದು ಮತ್ತು ಅದರ ಜೊತೆಗೆ ಸಂಜೆ ಏನು ಸಾಂಸ್ಕೃತಿಕ ಕಾರ್ಯಕ್ರಮಗಳಿದ್ದಾವೆ ಅದನ್ನು ನೋಡಿ ಆನಂದ ಪಡಬೇಕು ಅಂತೇಳಿ ಜನತೆಯಲ್ಲಿ ನಿಮ್ಮ ಮೂಲಕ ವಿನಂತಿ ಮಾಡಲಿಕ್ಕೆ ಬಯಸ್ತೇನೆ.
ಈಗಾಗಲೇ ನಮಸ್ಕಾರ. ಈಗಾಗಲೇ ಇಬ್ಬರು ಮಾನ್ಯರು ಹೇಳ್ದಂಗೆ ಎಚ್ ಎಸ್ ಆರ್ ಬಡಾವಣೆ ಅಂದರೆ ನಮಗೆ ನೆನಪಿಗೆ ಬರೋದು ಒಂದು ಶ್ರೀಮಂತ ಬಡಾವಣೆ. ಇಲ್ಲಿರೋರೆಲ್ಲ ಹೈಫೈ ಜೀವನ, ಶ್ರೀಮಂತಿಕೆ ಜೀವನ, ಬೇರೆ ಪರಭಾಷಿಕರು ಅನ್ನೋದೊಂದು ತಲೆಗೆ ಬರುತ್ತೆ. ಎಚ್ ಎಸ್ ಆರ್ ಬಡಾವಣೆ ಅಂದರೆ ಬೆಂಗಳೂರಿನ ಅತಿ ಶ್ರೀಮಂತ ಬಡಾವಣೆಯಲ್ಲಿ ಇದು ಮೂರನೇ ಸ್ಥಾನದಲ್ಲಿದೆ. ಅದೇ ರೀತಿ ಅತಿ ಹೆಚ್ಚು I A S ಅಧಿಕಾರಿಗಳು, I P S ಅಧಿಕಾರಿಗಳು, ಅತಿ ಹೆಚ್ಚು ಬುದ್ಧಿಜೀವಿಗಳು ಮತ್ತು ಅತಿ ಹೆಚ್ಚು ಉದ್ಯಮಿಗಳಿರುವಂಥ ಸ್ಥಳ ಇದು. ಕೇವಲ ಶ್ರೀಮಂತಿಗೆ ಅಲ್ಲದೆ ನಾಡಿಗೆ ಏನಾದರೂ ಒಂದು ವಿಭಿನ್ನವಾಗಿ ಕಾಣಿಸ್ಕೋಬೇಕು ಅಂತ ಹೇಳ್ಬಿಟ್ಟು ಮಾನ್ಯ ಉಗ್ರಪ್ಪ ಸಾಹೇಬರ ಮುಂದಾಳತ್ವದಲ್ಲಿ ಮತ್ತು ವೀರಕಪುತ್ರ ಶ್ರೀನಿವಾಸ್ ಸರ್ ಅವರ ನೇತೃತ್ವದಲ್ಲಿ ಏನು ಪುಸ್ತಕ ಸಂತೆ ಮಾಡಬೇಕು ಅಂದಾಗ ಇದೊಂದು ಬಹಳ ಒಳ್ಳೆ ಆಲೋಚನೆ. ಈ ಆಲೋಚನೆಗೆ ನಾವೆಲ್ಲ ಜೊತೆಯಾಗಿರ್ತೀರಿ ಅಂತ ಹೇಳ್ಬಿಟ್ಟು ಅನೇಕ ಸ್ಥಳೀಯರು ಜೊತೆಗೆ ಬಂದಿದ್ದಾರೆ. ಈಗಾಗಲೇ ಸ್ಥಳೀಯ ಜನಪ್ರತಿನಿಧಿಗಳನ್ನ ಪಕ್ಷಾತೀತವಾಗಿ ಭೇಟಿ ಮಾಡಿ ಅವ್ರನ್ನೂ ಕೂಡ ನಾವು ಸಂಪರ್ಕ ಪಡ್ಕೊಂಡು ಅನೇಕ ಸ್ಥಳೀಯ ಸಂಘ ಸಂಸ್ಥೆಗಳನ್ನ ಇದ್ರ ಜೊತೆ ಆಗ್ತಾಯಿದ್ರಿ. ಈಗಾಗಲೇ ನಿಮಗೆ ತಿಳಿದಿರೋ ಹಂಗೆ ಅರವತ್ತೆಂಟಕ್ಕೂ ಅಧಿಕ ಪ್ರಕಾಶಕರು, ಮುನ್ನೂರಕ್ಕೂ ಅಧಿಕ ಹಿರಿಯ ಸಾಹಿತಿಗಳು, ಒಂದು ಐನೂರಕ್ಕೂ ಯುವ ಸಾಹಿತಿಗಳು, ಒಟ್ಟಾರೆ ಸಾವಿರ ಸಾಹಿತಿಗಳು ಈ ಸಂತೆಗೆ ಬಂದು ಹೋಗ್ತಾ ಇದ್ದಾರೆ. ನಮ್ಮ ನಿರೀಕ್ಷೆ ಎರಡು ದಿನದಲ್ಲಿ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಜನ ನಿರೀಕ್ಷೆ ಇಟ್ಕೊಂಡಿದ್ರಿ. ಒಂದು ಇನ್ನೂರಕ್ಕೂ ಅಧಿಕ ಮಳಿಗೆಗಳಲ್ಲಿ ಒಂದೆಡೆ ಪುಸ್ತಕ ಪ್ರಕಾಶಕರದಾದರೆ ಇನ್ನೊಂದೆಡೆ ಆಹಾರ ಮೇಳದಾಗುತ್ತೆ. ಆ ಎರಡೂ ಜೊತೆಗೆ ಕೇವಲ ಪುಸ್ತಕ ಅಂದರೆ ಓದಿ ಬೋರಾಗೋದು ಅನ್ನೋದು ಕೂಡ ಯುವ ಜನತೆಯಲ್ಲಿ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಎರಡೂ ದಿನಗಳ ಬೆಳಗ್ಗೆಯಿಂದ ಸಂಜೆವರೆಗೂ ಕೂಡ ವಿಭಿನ್ನ ರೀತಿಯಲ್ಲಿ ಮನರಂಜನೆ ಕಾರ್ಯಕ್ರಮ ಮತ್ತೆ ಆಟೋಟೋಪಗಳನ್ನ ಕೂಡ ಸ್ಪರ್ಧೆಗಳನ್ನ ಇಡ್ತಾ ಇದ್ರಿ. ನಮ್ಮ ಜೊತೆಗೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಆಗಿರ್ಬೋದು, ಮತ್ತೆ ಕಲಾ ತಂಡಗಳ ಸಹಕಾರ ಆಗಿರ್ಬೋದು, ಇವರೆಲ್ಲ ಕೂಡ ಜನಗಳನ್ನ ಇಲ್ಲಿ ಕರ್ಕೊಬರೋದಕ್ಕೆ ನೆರವಾಗುತ್ತೆ ಅಂತ ಹೇಳ್ತಾ ಸ್ಥಳೀಯ ಸಂಘ ಸಂಸ್ಥೆಗಳನ್ನ ಯೂಸ್ ಮಾಡಿಕೊಂಡು ಅವತ್ತಿನ ದಿನ ನಾವು ಕೋಲಾಟ ಆಗಿರ್ಬೋದು, ಮತ್ತೆ ಮಕ್ಕಳ ನೃತ್ಯ ಆಗಿರ್ಬೋದು, ಮಕ್ಕಳ ಫ್ಯಾಷನ್ ಶೋ ಆಗಿರ್ಬೋದು, ರಂಗೋಲಿ ಕಾರ್ಯಕ್ರಮಗಳಾಗಿರ್ಬೋದು, ಮತ್ತೆ ಗೋಣಿ ಚೀಲ ಸ್ಪರ್ಧೆ ಆಗಿರ್ಬೋದು, ಈ ತರ ವಿಭಿನ್ನವಾಗಿ ಒಂದು ಕಾರ್ಯಕ್ರಮಗಳನ್ನ ಮಾಡ್ತಾ ಇದೀರಿ. ಪ್ರತಿಯೊಬ್ಬರು ಇಲ್ಲಿ ಬರುವಂತ ಜನ ಯಾರಾದ್ರೂ ಒಬ್ರು ಒಂದು ಬಂದಂಥವ್ರು ಒಂದು ಪುಸ್ತಕನಾದ್ರೂ ತಗೊಂಡು ಮನೆಗೆ ಹೋಗಿ ನಿಮ್ಮ ಮನೇಲಿರುವಂಥ ಮಕ್ಕಳಿಗೆ ಆ ಪುಸ್ತಕದ ಪ್ರೇಮನ ಬೆಳೆಸಬೇಕು. ಇದೇ ಫೆಬ್ರವರಿ ಹತ್ತು ಮತ್ತೆ ಹನ್ನೊಂದನೇ ತಾರೀಕು ನಾಡಿನ ಬುದ್ಧಿಜೀವಿಗಳು ಇಲ್ಲಿ ಭಾಗದಲ್ಲಿ ಬರ್ತಾ ಇದ್ದಾರೆ. ನೀವು ಕೂಡ ನಮ್ಮ ಜೊತೆ ಬರಬೇಕು, ಈ ಒಂದು ಪುಸ್ತಕ ಸಂತೆನ ಯಶಸ್ವಿಗೊಳಿಸಬೇಕು ಅಂತ ಈ ಮೂಲಕ ತಮ್ಮಲ್ಲಿ ವಿನಂತಿಸ್ತಾ ಇದ್ದೀನಿ. ಧನ್ಯವಾದಗಳು.